These people have come from Kerala, both the lorry drivers. Other people are asking for forty thousand to reach Wayanad. One truck. One truck. These people said, just to give us, we'll go for free. They are going back. So big hats off to both the lorry drivers. So these are also the real heroes. You know, we, we, we overlook the lorry drivers. ಮಂಗಳೂರಿನ ಬಿ-ಹ್ಯೂಮನ್ ಫೌಂಡೇಶನ್ ಹಾಗೂ ಹೋಪ್ ಫೌಂಡೇಶನ್ ವತಿಯಿಂದ ನಾವು ವಯನಾಡಿನಲ್ಲಿ ಇರುವ ಸಂತ್ರಸ್ತರಿಗೆ ರಿಲೀಫ್ ಮಟೀರಿಯಲ್ ಕಲೆಕ್ಷನ್ ಮಾಡಿದ್ದೀವಿ. ಅದರಲ್ಲಿ ಜಾತಿ ಭೇದ ಬಿಟ್ಟು ಎಲ್ಲ ಹಿಂದೂಸ್, ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್ ಎಲ್ಲರೂ ಒಟ್ಟುಗೂಡ್ಬಿಟ್ಟು ಒಂದು ಎರಡು ಟ್ರಕ್ ಲೋಡ್ ಐಟಮ್ಸ್, ನೀರು, ಬಿಸ್ಕೆಟು, ಮೆಡಿಸಿನ್ಸು, ಬಟ್ಟೆ, ಆಮೇಲೆ ಗ್ರೋಸರಿ ಐಟಮ್ಗಳು, ಸ್ಯಾನಿಟರಿ ಪ್ಯಾಡ್, ಮಕ್ಕಳಿಗೆ ಡೈಪರು, ಶೂ, ಫುಟ್ವೇರ್ ಎಲ್ಲ ಒಳ್ಳೆ ಕ್ವಾಲಿಟಿ ಇದು ಬೇರೆ ಬೇರೆ ಸಾರ್ಟ್ ಮಾಡಿ ವಾಲಂಟಿಯರ್ಸ್ ಬಂದುಬಿಟ್ಟು ನಮಗೆ ಹೆಲ್ಪ್ ಮಾಡಿದ್ದಾರೆ. ಅದರಿಂದ ಒಂದು ಒಂದು ಚಿಕ್ಕ ಹೆಲ್ಪ್ ನಮ್ಮಿಂದ, ಒಂದು ಚಿಕ್ಕ ಹೇಳ್ತಾರೆ ಕಿರು ಪ- ಪ್ರಯತ್ನ ನಮ್ಮ ನಮ್ಮ ಕಡೆಯಿಂದ ಮಾಡ್ತಾಯಿದ್ದೀವಿ ವಯನಾಡ್ ಕಡೆಗೆ. ಆ, ಇದ್ರ ಮುಂಚೆ ನಾವು ಬೇರೆ ಬೇರೆ ಕಡೆಗೆಲ್ಲ ಲಾಸ್ಟ್ ಟೈಮ್ ಮಡಿಕೇರಿಗೆ ಆದಾಗ ಮಾಡಿದ್ವಿ. ಅದ್ರ ಮುಂಚೆ ಕೇರಳ, ಕೊಚ್ಚಿನ್, ಆ, ಕಾಶ್ಮೀರಲ್ಲಿ ಫ್ಲಡ್ ಬಂದಾಗ ಮಾಡಿದ್ವಿ. ಸೊ ಇದು ಮಾಡ್ತಾನೆ ಇರ್ತೀವಿ. ಮಂಗಳೂರಿನಿಂದ ನಮಗೆ ಏನೆಲ್ಲ ಆಗುತ್ತೆ ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೀವಿ. So we thank everyone for supporting. ನಮ್ಗೆ ಏನೆಲ್ಲ ಸಪೋರ್ಟ್ ಮಾಡಿದ್ದಾರೆ ಎಲ್ರಿಗೂ ಕೂಡ ಧನ್ಯವಾದಗಳು.
ಇನ್ನು ಮುಂದೆ ಕೂಡ ನಮ್ಮಿಂದ ಒಂದು ತ್ರೀ ಫೋರ್ ಲೋಡ್ಸ್ ಇದೆ, ಕಳಿಸಲಿಲ್ಲ, ಯಾಕೆಂದರೆ ಇದು ಹೋಗಿ ಮುಟ್ಲಿ ಅಂತ. ನಾವು ಯಾವುದು ಕ್ಯಾಶಲ್ಲಿ ಕಲೆಕ್ಟ್ ಮಾಡಿಲ್ಲ, ಯಾವುದು ಕ್ಯಾಶಿಂದ ಯಾವುದು ಕ್ಯಾಶಲ್ಲಿ ಕಲೆಕ್ಟ್ ಮಾಡಿಲ್ಲ. ಎಲ್ಲರಿಂದ ನಾವು ಮೆಟೀರಿಯಲ್ ಆಗಿಯೇ ಕಲೆಕ್ಟ್ ಮಾಡಿದ್ದು. ಯಾವುದೇ ಮೆಟೀರಿಯಲ್ ಇರಲಿ, ಇದರಲ್ಲಿ ತುಂಬ ಮೆಟೀರಿಯಲ್ ಇದೆ, ಹತ್ತು ಹದಿನೈದು ಐಟಮ್ಗಳಿವೆ. ಡ್ರೆಸ್ನಿಂದ ಹಿಡಿದು ಮೆಡಿಸಿನ್ ತನಕ ಇದೆ. ಎಲ್ಲವೂ ನಾವು ಅವರಿಂದ ಪರ್ಸನಲ್ ಆಗಿ ಮೆಟೀರಿಯಲನ್ನೇ ಕಲೆಕ್ಟ್ ಮಾಡಿದೆ. ಅದೆಲ್ಲರ ಇಲ್ಲಿಂದ ಕಲಿಸೋದು ಕೂಡ ನಮ್ಮ ಮಕ್ಕಳು ಅಲ್ಲಿ ಹುಡುಗರಿದ್ದಾರೆ, ಲೋಕಲ್ಸ್ ಮೇಪಾಡಿಯಲ್ಲಿ, ಕೋಟಿಕುಲಮಲ್ಲಿ, ವಯನಾಡಲ್ಲಿ, ಕಲ್ಪೆಟ್ಟದಲ್ಲಿದ್ದಾರೆ. ಈಗ ಇಲ್ಲಿ ಹೋಗುವಾಗ ನಮ್ಮ ಎರಡು ಕಾರ್ನಲ್ಲಿ ತಂಡ ಹೋಗ್ತಾರೆ, ಸೈಫ್ ಮತ್ತು ಟೀಮ್ ಹೋಗ್ತಾರೆ. ಹೋಗಿ ಅಲ್ಲಿ ಇವರು ಪರ್ಸನಲ್ ಆಗಿ ಅಲ್ಲಿ ವಿಸಿಟ್ ಮಾಡಿ ಏನು ಬೇಕು ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡುವ ವ್ಯವಸ್ಥೆ ಮಾಡಿದ್ದೇವೆ. ಆದರೆ ಮುಂದಿನ ದಿನಗಳಲ್ಲಿ ಕೂಡ ಇದು ಎರಡು ಲೋಡ್ ಮಾತ್ರ ಅಲ್ಲ, ಇನ್ಶಾಲ್ಲ ಫರ್ದರ್ ಏನು ಬೇಕಿದ್ರೂ ಕೂಡ ನಮ್ಮ ಸಪೋರ್ಟ್ ಅವರಿಗಿದೆ. ಇದರಲ್ಲಿ ಜಾತಿ ಭೇದ ಏನೂ ಇಲ್ಲ. ನಮ್ಮೊಂದಿಗೆ ಎಲ್ಲ ತುಂಬ ಮೂರು ದಿನದಿಂದ ಒಂದು ಫಾರ್ಟಿ ಫಾರ್ಟಿ ಫೈವ್ ಮೆಂಬರ್ಸ್ ವಾಲಂಟಿಯರ್ಗಳು ಪ್ಯಾಕ್ ಮಾಡಲಿಕ್ಕೆ ಅದಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಆದರೆ ದಾನಿಗಳು ಕೂಡ ಅದರಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ದೇವರು ನಮಗೆ ಒಳ್ಳೇದು ಮಾಡಲಿ.
ಬೀಯಿಂಗ್ ಹ್ಯೂಮನ್ ಮತ್ತು ಹೋಪ್ ಫೌಂಡೇಶನ್ ವತಿಯಿಂದ ಮಂಗಳೂರಿನ ದಕ್ಷಿಣ Kannada ಜನತೆಯ ಒಂದು ಕೊಡುಗೆಯನ್ನು ಒಟ್ಟುಗೂಡಿಸಿ ಅದನ್ನು ಎರಡು ಟ್ರಕ್ ಲೋಡ್ ರಿಲೀಫ್ ಮೆಟೀರಿಯಲನ್ನು ಇಲ್ಲಿಂದ ಇವತ್ತು ನಾವು ಫ್ಲ್ಯಾಗ್ ಆಫ್ ಮಾಡಿದ್ದೇವೆ. ಇದು ಮಂಗಳೂರು ಜನತೆ, ಮಂಗಳೂರ ಒಂದು ಸಿವಿಲ್ ಸೊಸೈಟಿ ಈ ರೀತಿ ಆ್ಯಕ್ಟಿವ್ ಆಗಿ ಒಂದು ಪ್ರೊಯಾಕ್ಟಿವ್ ಆಗಿ ಒಂದು ಕ್ರಮವನ್ನು ಮಾಡಿದ್ದು ಎಲ್ಲರಿಗೂ ಇದು ಒಂದು ಇನ್ಸ್ಪೈರಿಂಗ್ ವಿಚಾರವಾಗಿದೆ. ಇದರಲ್ಲಿ ನಾವು ಕೂಡ ಈ ಮುಂದೆ ಯಾರು ಈ ಥರ ಕೋಆರ್ಡಿನೇಟೆಡ್ ಎಫರ್ಟ್ಸನ್ನು ಮಾಡಲಿಕ್ಕೆ ಅಲ್ಲಿ ಕಳಿಸ್ಲಿಕ್ಕೆ ಸಿದ್ಧ ಇದ್ದಾರೆ, ಅವರಿಗೆ ಕೋಆರ್ಡಿನೇಷನ್ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಇದು it's an inspiration for all of us. ಅದರಲ್ಲಿ ಪರ್ಟಿಕ್ಯುಲರ್ಲಿ ಒಂದು ಎರಡು ಲಾರಿ ಡ್ರೈವರ್ಸು ಉಚಿತವಾಗಿ ಒಂದು ಕ್ರಮವನ್ನು ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ಅದು ಅವ್ರಿಗೆ ಸ್ಪೆಷಲ್ ಶ್ಲಾಘನೆಯನ್ನು ವ್ಯಕ್ತಪಡಿಸ್ತೇವೆ. ಇದರಲ್ಲಿ ವಾಲಂಟಿಯರ್ಸ್ ಆಗಿ ಯಾರು ಇದನ್ನು ಒಟ್ಟುಗೂಡಿಸೋದಲ್ಲಿ, ಸಂಗ್ರಹಣೆ ಮಾಡುವುದರಲ್ಲಿ ಭಾಗಿಯಾಗಿದ್ದಾರೆ, ಅವರು ಎಲ್ಲರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಮುಂದೇನೂ ಸಹ ಹೆಚ್ಚಿನ ಮಟ್ಟದಲ್ಲಿ ಅಲ್ಲಿ ಬೇಕಾಗಿರುವಂಥ ಒಂದು ರಿಲೀಫ್ ಮೆಟೀರಿಯಲ್ನ ನಾವು ಮುಂತು ನಿಂತು ಅದನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಈ ನಿಮ್ಮ ಮುಖಾಂತರ ಎಲ್ಲರಿಗೂ ಕೂಡ ಅದನ್ನು ವಿನಂತಿಯನ್ನು ಮಾಡ್ತೇವೆ.